ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬ ಎರಡು ಜನ ಸಚಿವರು ಬಂದಿದ್ದಾರೆ. ಒಂದು ಉಸ್ತುವಾರಿ ಸಚಿವರು, ಒಂದು ಅರಣ್ಯ ಸಚಿವರು. ಈ ಕ್ಷೇತ್ರದ ಒಬ್ಬರು ಶಾಸಕರು ಬಂದಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಉಡಾಫೆ ಮಾತಾಡ್ತಾರೆ.
ಬಂದು ಬಂದಲ್ಲ ಸರ್, ಅಲ್ಲೇ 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 ಹೆಡ್ ಕ್ವಾರ್ಟರ್.
ಜವಾಬ್ದಾರಿ ಇದೆ ನಿಮಗೆ? ಹಾ, ಯಾವಾಗ ಬಂದ್ರಿ ನೀವು? ಯಾವಾಗ ಬಂದ್ರಿ? ಪ್ರೋಟೋಕಾಲ್ ಗೊತ್ತೇನ್ರಿ ನಿಮ್ಗೇನಾರು? ಶಾಸಕರು ಬರ್ತಾರೆ ಅಂತ ಮಾಹಿತಿ ಗೊತ್ತಾದ್ರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಿ ಡಿ ಒ ಬರ್ಬೇಕು ನೀವು ಅಲ್ಲಿಗೆ.
ಇರ್ಬೇಕದು.
ಗೊತ್ತೇನ್ರಿ ನಿಮ್ಗೆ? ಮಂತ್ರಿಗಳು ಬಂದಿರೋ ನೀವೇನ್ರಿ ಮಾಡ್ತಾ ಇದೀರಾ ನೀವು? ಮಂತ್ರಿಗಳು ಬಂದಾಗ ಗೊತ್ತಿಲ್ವೇನ್ರಿ ಮಂತ್ರಿಗಳ ಪ್ರವಾಸ ಇದೆ ಅಂತ ಹೇಳಿ ಅವ್ರಿಗೆ ಇನ್ಫಾರ್ಮ್ ಮಾಡಬೇಡ್ರಿ?
ಗ್ರೂಪಲ್ಲಿ ಹಾಕಿ, ಅವ್ರಿಗೂ ಇನ್ಫಾರ್ಮ್ ಮಾಡಿ.
ಏನ್ರಿ
ಸರ್, ನಮಗೂ ಗೊತ್ತಿಲ್ಲ ಸರ್, ಮಾಹಿತಿ ಗೊತ್ತಿಲ್ಲ, ಹೋಗ್ತಾರೆ.
ನಾಚಿಕೆ ಆಗ್ಬೇಕು ನಿಮ್ಗೆ. ಗೊತ್ತಿಲ್ಲ ಅಂತ ಒಬ್ಬ ಮಂತ್ರಿ ನಿಮ್ ಪಂಚಾಯತಿ ಬರ್ತಾ ಇದ್ರೆ ಗೊತ್ತಿಲ್ಲ ಅಂತ ಏನ್ ಇದೇ ಮಾಡ್ತಾ ಇದೀರಾ?
ನಾನೇ ಫೋನ್ ಮಾಡಿ ತಿಳಿಸಿದ್ದೀನಿ ಸರ್.
ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಅರಣ್ಯ ಸಚಿವರು ನಿಮ್ ಪಂಚಾಯತಿ ವ್ಯಾಪ್ತಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಸ್ಥಳೀಯ ಪಿಡಿಒಗಳು ಇರ್ಬೋದೇನ್ರಿ?
ಇರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಡ್ಯೂಟಿ ಅದು.
ಅಲ್ಲಿದೆ ಸರ್.
ಯಾಕಪ್ಪ ಗೊತ್ತಿಲ್ಲ ಅಂದ್ರೆ ಹೆಂಗಪ್ಪ?
ಗೊತ್ತಿಲ್ಲ ಅಂತ ಬೇಜವಾಬ್ದಾರಿ ಮಾತಾಡ್ತಾರೆ.
ಹಿಂದಿನ ದಿನ ಎಲ್ಲರಿಗೂ ಗೊತ್ತಿದೆ, ನಿಮಗೆ ಗೊತ್ತಿಲ್ವಾ?
ಅದು.
ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಬರ್ತಾರೆ ಅಂದ್ರೆ ಏನಂತ ಗೊತ್ತಿದೇನ್ರಿ ನಿಮಗೆ? ಮಂತ್ರಿಗಳು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ, ಏನ್ ಉಸ್ತುವಾರಿ ಸಚಿವರು ಬಂದಾಗ ನೀವುಗಳಲ್ಲಿ ಇಲ್ಲ ಅಂತಂದ್ರೆ ಏನ್ ಜವಾಬ್ದಾರಿ ನಿಮ್ಗೆ?